ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ವೀಕ್ಷಕರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಗ್ತಾ ಇದೆ. ಪ್ರತಿದಿನ ಒಂದಲ್ಲ ಒಂದು ಟ್ವಿಸ್ಟ್ ನೀಡುವ ಮೂಲಕ ಜನರ ಮನ್ನಣೆಗೆ ಪಾತ್ರವಾಗ್ತಾ ಇದೆ. ಸದ್ಯ ಧಾರಾವಾಹಿಯಲ್ಲಿ ಭಾಗ್ಯ ಮಗಳು ತನ್ವಿ ಬರ್ತ್ಡೇ ಸಂಭ್ರಮ. ಆದ್ರೆ ಮಗಳ ಹುಟ್ಟುಹಬ್ಬವನ್ನ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಎಂದು ಭಾಗ್ಯ ಎಲ್ಲಿಲ್ಲದ ಕಷ್ಟಪಡ್ತಾ ಇರ್ತಾಳೆ. ಕೂಡಿಟ್ಟ ಹಣವನ್ನೆಲ್ಲ ಒಟ್ಟುಗೂಡಿಸುತ್ತಿದ್ದಾಳೆ. ಇದರ ಮಧ್ಯೆ ತಾಂಡವ್ ಸರ್ಪ್ರೈಸ್ ನೀಡುವ ಮೂಲಕ ತನ್ವಿಗೆ ಮತ್ತಷ್ಟು ಹತ್ತಿರವಾಗುವ ಪ್ಲಾನ್ ಮಾಡಿದ್ದಾನೆ. ಮಗಳ ಬರ್ತಡೆಯನ್ನ ಕಾಲೇಜಿನಲ್ಲಿ ಸೆಲೆಬ್ರೇಟ್ ಮಾಡಲಾಗಿದೆ. ಮೊನ್ನೆ ಕಾಲೇಜಿನಲ್ಲಿ ಸಹಪಾಠಿಯ ಬರ್ತಡೆಗೆ ಮೈಸೂರು ಪಾಕ್ ನೀಡುವಾಗ ತನ್ವಿ ಎರಡು ಪೀಸ್ ತೆಗೆದುಕೊಂಡಿದ್ದಾಳೆ. ಅದನ್ನು ಗಮನಿಸಿದ ಅವಳ ಸಹಪಾಠಿಗಳು ತನ್ವಿ ಯಾವುದೇ ಪಾರ್ಟ್ ಮಿಸ್ ಮಾಡುವುದಿಲ್ಲ, ಯಾರದೇ ಬರ್ತಡೆ ಇದ್ರೂ ಎರಡೆರಡು ಕೇಕ್ ತೆಗೆದುಕೊಳ್ತಾಳೆ, ಅವಳ ಬರ್ತಡೆ ಪಾರ್ಟಿಗೆ ಯಾರನ್ನೂ ಕರೆಯುವುದಿಲ್ಲ, ಯಾರಿಗೂ ಸ್ವೀಟ್ ಕೂಡ ಕೊಡುವುದಿಲ್ಲ ಎಂದು ಗೇಲಿ ಮಾಡ್ತಾರೆ. ಇದರಿಂದ ಬೇಸರಗೊಂಡ ತನ್ವಿ ಮನೆಗೆ ಬಂದು ನಡೆದ ಘಟನೆಯನ್ನ ಭಾಗ್ಯ ಬಳಿ ವಿವರಿಸುತ್ತಾಳೆ. ನಾಳೆ ನಿನ್ನ ಬರ್ತಡೇನ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡೋಣ, ಓಕೆನಾ? ನಿನ್ನ ಫ್ರೆಂಡ್ಸ್ ಎಲ್ಲರನ್ನ ಕರಿ ಎಂದು ಭಾಗ್ಯ ಹೇಳ್ತಾಳೆ. ಆದ್ರೆ ಭಾಗ್ಯಳ ಕೈಯಲ್ಲಿ ಹಣ ಇರುವುದಿಲ್ಲ. ಇರೋ ಬರೋ ದುಡ್ಡನ್ನೆಲ್ಲ ಹಾಸಿಗೆ ಮೇಲೆ ಹಾಕಿ ಲೆಕ್ಕ ಹಾಕಿದ್ರೂ ಹಣ ಸಾಕಾಗೋದಿಲ್ಲ. ಹಾಗೋ ಹೀಗೋ ಭಾಗ್ಯ ಮನೆಯಲ್ಲಿ ಗುಲಾಬ್ ಜಾಮೂನ್ ಮಾಡಿಕೊಡ್ತಾಳೆ. ಆದರೆ ತನ್ವಿ ಅದನ್ನ ಗೆಳೆಯರಿಗೆ ಕೊಡುವುದೋ ಬೇಡವೋ ಎಂದು ಗೊಂದಲದಲ್ಲಿ ಇರ್ತಾಳೆ. ಅವರೆಲ್ಲ ದೊಡ್ಡ ದೊಡ್ಡ ಬೇಕರಿ, ಕೇಕ್ ಶಾಪ್ಗಳಲ್ಲಿ ತಿಂಡಿ, ಕೇಕ್ ಮತ್ತು ಸ್ವೀಟ್ಸ್ ತಿನ್ನುವವರು. ನಾನು ಮನೆಯಲ್ಲಿ ಮಾಡಿಕೊಂಡು ಬಂದ ತಿಂಡಿಯನ್ನು ತಿನ್ನುವರೇ ಎಂದು ಯೋಚಿಸುತ್ತಿರುತ್ತಾಳೆ. ತನ್ವಿ ಹುಟ್ಟುಹಬ್ಬದ ಖುಷಿ ಇದ್ರೂ ಇತರ ಫ್ರೆಂಡ್ಸ್ಗಳ ರೀತಿಯಲ್ಲಿ ಗ್ರ್ಯಾಂಡ್ ಆಗಿ ಆಚರಿಸಲು ಸಾಧ್ಯವಾಗ್ತಿಲ್ವಲ್ಲ ಎಂದು ಬೇಸರದಲ್ಲಿರ್ತಾಳೆ. ಆಗ ತನ್ವಿ ಫ್ರೆಂಡ್ಸ್ ಬಂದು, ಏನೇ ತನ್ವಿ, ನಿನ್ನ ಬರ್ತ್ಡೇ ಎಂದು ಕಾಲೇಜಿಗೆಲ್ಲ ಸ್ವೀಟ್ ಹಂಚುತ್ತಿದ್ದಾರೆ, ಏನೇ ಇದು ಎಂದು ಕೇಳ್ತಾಳೆ. ಜೊತೆಗೆ ಎಲ್ಲರಿಗೂ ಕಾಜು ಕಟ್ಲಿ ಸ್ವೀಟ್ಸ್ ಕೊಡ್ತಾ ಇರ್ತಾರೆ, ನಾನು ಎರಡು ಸ್ವೀಟ್ಸ್ ತಗೊಂಡೆ ಎಂದು ಹೇಳ್ತಾಳೆ. ಆಗ ತಾಂಡವ್ ಕಾರಿನಲ್ಲಿ ಬರುವುದು ತನ್ವಿಗೆ ಕಾಣಿಸುತ್ತೆ. ತಾಂಡವ್ ಹ್ಯಾಪಿ ಬರ್ತ್ಡೇ ತನ್ವಿ ಎಂದು ಬರೆದಿರುವ ಬಲೂನ್ಗಳನ್ನ ಗಾಳಿಯಲ್ಲಿ ಹಾರಿಬಿಡುತ್ತಾನೆ. ತನ್ವಿ ಅಲ್ಲಿಗೆ ಓಡಿಕೊಂಡು ಹೋಗಿ ತಾಂಡವ್ನನ್ನು ಅಪ್ಪಿಕೊಳ್ತಾಳೆ. ತಾಂಡವ್ ಮಗಳನ್ನ ತನ್ನತ್ತ ಸೆಳೆಯಲು ದೊಡ್ಡ ಪ್ಲಾನ್ ಮನ್ನೆ ಮಾಡಿರುತ್ತಾನೆ. ಕಾರಿನಲ್ಲಿ ತುಂಬಾ ಬಲೂನ್ ಮತ್ತು ಹೂಗಳು, ಮಧ್ಯದಲ್ಲಿ ಕೇಕ್ ಇರಿಸಲಾಗಿರುತ್ತೆ. ತಾಂಡವ್ ಜೊತೆ ಶ್ರೇಷ್ಠ ಇರುವುದನ್ನು ತನ್ವಿಗೆ ಕೋಪ ಬರುತ್ತೆ. ಆದ್ರೂ ಆಕೆ ತೋರಿಸಿಕೊಳ್ಳುವುದಿಲ್ಲ. ನಂತರ ಕಾಲೇಜಿನ ಮೈದಾನದ ಮಧ್ಯದಲ್ಲಿ ಕಾರಿನಲ್ಲಿ ಬರ್ತ್ಡೇ ಆಚರಿಸಲಾಗುತ್ತೆ. ತನ್ವಿ ಫ್ರೆಂಡ್ಸ್ ಎಲ್ಲ ಇದನ್ನು ಕಂಡು ಶಾಕ್ ಆಗ್ತಾರೆ. ಏನೇ ತನ್ವಿ, ವಾವ್, ಹೀಗೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀಯಾ ಎಂದೆಲ್ಲ ಹೇಳ್ತಾರೆ. ಇದೆಲ್ಲ ದೊಡ್ಡ ಹುನ್ನಾರ ಎಂದು ಅರಿಯದ ತನ್ವಿ ನಿಧಾನವಾಗಿ ತಾಂಡವ್ ಬಲೆಗೆ ಬೀಳ್ತಾ ಇದ್ದಾಳೆ. ಅತ್ತ ಭಾಗ್ಯ ಕೆಲಸಕ್ಕೆ ಅಲೆದು ಅಲೆದು ಎಲ್ಲೂ ಕೆಲಸ ಸಿಗದೆ ಜೋಕರ್ ವೇಷ ತೊಟ್ಟು ರೆಸಾರ್ಟ್ ಮುಂದೆ ನೃತ್ಯ ಮಾಡಲು ಮುಂದಾಗ್ತಾಳೆ. ಜೀವನ ನಡೆಸೋಕೆ ಹೊಸ ವೇಷ ತೊಟ್ಕೊಳ್ತಾ ಇದ್ದೇನೆ ಎಂದು ಜೋಕರ್ ವೇಷದ ಬಣ್ಣ ಬಳಿಯುತ್ತಾಳೆ.